ಎಸ್, ಒಟ್ಟಿಗೆ ಸೇರಿದಾಗ ಇರೋ ಖುಷಿ ಖಂಡಿತವಾಗ್ಲೂ ಒಬ್ಬೊಬ್ಬರೇ ಇದ್ದಾಗ ಯಾರಿಗೂ ಆಗೋದಿಲ್ಲ. ಎಸ್, ಒನ್ಸ್ ಅಗೇನ್ ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿಕೊಂಡು ಹೊರಗಡೆ ಹೋಗಿ ಮನೇಲೂ ಕೂಡ ಎಂಜಾಯ್ ಮಾಡೋ ಅವಕಾಶ ಸಿಕ್ತು. ಎಸ್, ಅಜ್ಜಿ ಬರ್ಡೇಗೆ ಅಂತ ನಾವು ಹೊರಗಡೆ ಹೋಗಿದ್ವಿ ಊಟಕ್ಕೆ ಅಂತ. ಅಜ್ಜಿ ಹೇಳಿಬಿಟ್ಟಿದ್ರು, ಯಾರು ಏನು ಮಾಡೋದು ಬೇಡ, ಎಲ್ಲರೂ ಹೋಟೆಲ್ಗೆ ಹೋಗೋಣ ಅಂತ. ಸೊ ಈ ಸಲ ಫಾರ್ the change ಅಂತ ಅಂದ್ಬಿಟ್ಟು ಹರಾಗೆ ಹೋಗಿದ್ವಿ. ಹರ ನಾನು ತುಂಬ ವರ್ಷದಿಂದ ಹೋಗ್ತಾ ಇದ್ದೆ, ಬನಶಂಕರಿಯಲ್ಲಿ BDA complex opposite veg hotel. So ಅಲ್ಲಿ ಒಂದ್ಸಲಿ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಜ್ಜಿಗೆ ಅಲ್ಲೇ ಹೇಳಿದೆ, ಸಜೆಸ್ಟ್ ಮಾಡಿದೆ. ಸೊ ಅಜ್ಜಿ ಪಾರ್ಟಿ ಇದ್ದಿದ್ದರಿಂದ ಇವತ್ತು, ಸೊ ಅಜ್ಜಿ ನೀವು ಯಾವ್ದು ಬೇಕಾದರೂ ಹೇಳಿ ಅಲ್ಲಿ ಹೋಗೋಣ ಅಂತ ಹೇಳಿದ್ರು. ಬಟ್ ಫ್ಯಾಮ್ಲಿ ಅಂತ ಬಂದಾಗ ವೆಜಿಟೇರಿಯನ್ ಹೋಟೆಲ್ಗೆ ನಾವು ಚೂಸ್ ಮಾಡ್ತೀವಿ. If at all ನಾನು, ಸಂತೋಷ್, ಮಕ್ಕಳು ಇದ್ದರೆ ಬೋತ್ ಮಿಕ್ಸ್ ಇರೋದನ್ನ ಚೂಸ್ ಮಾಡಿಬಿಡ್ತೀವಿ ಒಂದೊಂದ್ಸಲಿ. ಸೊ ಇಲ್ಲಿ ಏನೇನು ಆರ್ಡ್ರ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ಸಲ್ಲಿ ಎಲ್ಲರೂ ಕೂತಿದ್ರು. ಬಟ್ ಫೈನಲಿ ನಾನು ನನ್ನ ತಂಗಿ ಇಬ್ಬರೇ ಆರ್ಡ್ರ್ ಮಾಡ್ತೀವಿ. ಮನೇಲಿ ಎಲ್ಲರೂ ಒಂದ್ಸಲಿ ಕೇಳ್ತೀವಿ, ಎಲ್ರಿಗೂ ಅದು ಒಪ್ಕೆನಾ ಇಲ್ವಾ, ತಿಂತಾರಾ ಇಲ್ವಾ ಅಂತ. ಸೊ ಎಸ್ ಅಂತ ಅಂದ ತಕ್ಷಣ ನಾವು ಅದನ್ನೇ ಆರ್ಡ್ರ್ ಮಾಡ್ತೀವಿ.
भिंडी कुरकुरे कितना बड़ा है, कितना क्वांटिटी आएगा?
ಸೊ ಇನ್ನು ಏನಿರುತ್ತೆ, ಪಾಪಡ್ ಇರುತ್ತೆ ಸ್ಟಾರ್ಟರ್ಸಲ್ಲಿ, ಆ್ಯಂಡ್ ಹರಾಬರ ಕಬಾಬ್ ಇರ್ಬೋದು, ಸೂಪು. ಸೊ ಅದೇ ಥರ ಒಂದಷ್ಟು ಕುರ್ಕುರೆ, ಬಿಂಡಿ ಕುರ್ಕುರೆ ನನಗೆ ತುಂಬಾ ಪರ್ಸ್ನಲಿ ತುಂಬ ಇಷ್ಟ ಆಗುವಂಥದ್ದು ಬಿಂಡಿ.
ನೋಡಿ ಇಲ್ಲಿ ಬೆಂಡಿ ಕುರ್ಕುರೆ ನೋಡು. ನೋಡಿ, ಕ್ರಿಸ್ಪಿ ಕ್ರಿಸ್ಪಿ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನು.
ಬೆಂಡೆಕಾಯಿ ಇಷ್ಟ ಆಗಿರೋದ್ರಿಂದ ನಾನು ಏನಾದರೂ ಒಂದು ಐಟಮ್ ಆದರೂ ಎಲ್ಲನ ಹೋದಾಗ ತರಿಸ್ಕೊಂಡು ತಿಂತೀನಿ.
ಹಾ,
ಸೊ ಇವತ್ತು ಮಕ್ಕಳಿಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೆಂಡಿ ಫ್ರೈ ಥರ ಕುರ್ಕುರೆ ಥರ ಇರಲಿ ಅಂತ ಅಂದ್ಬಿಟ್ಟು ಕುರ್ಕುರೆನ ಆರ್ಡ್ರ್ ಮಾಡಿದ್ವಿ.
ಕ್ರಿಸ್ಪಿ ಇರುತ್ತೆ.
ಸೊ ಅದು ಕೂಡ ನೋಡಿ ಚೆನ್ನಾಗಿದೆ. ಸೊ ಇದು ಕಬಾಬ್, ಹರಾಬರ ಕಬಾಬ್, ಫುಲ್ ತರಕಾರಿನೆಲ್ಲ ಮಿಕ್ಸ್ ಮಾಡಿ ಕಬಾಬ್ ಮಾಡ್ತಾರೆ, ಸೂಪರ್ವಾಗಿರುತ್ತೆ ಆ್ಯಂಡ್ ವೆರಿ ಹೆಲ್ದಿ ಕೂಡ.
ಕರಿ ನೋಡು.
ಸೊ ನಾವು ಸ್ಟಾರ್ಟರ್ಸ್ ಎಲ್ಲ ಫಿನಿಷ್ ಮಾಡೋ ಅಷ್ಟರಲ್ಲಿ ನಮಗೆ ಮೇನ್ ಕೋರ್ಸ್ ಬಂತು. ಮೇನ್ ಕೋರ್ಸಲ್ಲಿ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇನ್ನೇನು ಮಾಡೋಕ್ಕೆ ಸಾಧ್ಯ, ಒಂದಷ್ಟು ಕರಿಗಳನ್ನು ಆರ್ಡ್ರ್ ಮಾಡ್ತೀವಿ, ಒಂದಷ್ಟು ಚಪಾತಿಗಳನ್ನು ಆರ್ಡ್ರ್ಗಳು ಮಾಡ್ತೀವಿ. ಆ್ಯಂಡ್ ಇಲ್ಲಿ ಸ್ಪೆಷಲ್ ಏನು ಅಂತಂದರೆ ಹರ ಅಲ್ಲಿ ice cream, Mysore Pak ice cream ಅಂತ ಇತ್ತು, ಆಮೇಲೆ ಗುಲ್ಕಂದ್ ಐಸ್ ಕ್ರೀಮ್ ಅಂತ ಇತ್ತು. ಬಟ್ ಏನು ಅಂತಂದರೆ ನಾವು ಹೋಗಿದ್ದು ಸ್ವಲ್ಪ ಲೇಟ್ ಆಗಿದ್ದರಿಂದ, 10:30 10:45 ಆಗಿದ್ದಿದ್ದು, 10:30 ಆಗಿದ್ದರಿಂದ ಕೆಲವೊಂದು ಐಸ್ ಕ್ರೀಮ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾವು ಅಲ್ಲಿ ಐಸ್ ಕ್ರೀಮ್ನ ಟ್ರೈ ಮಾಡಲಿಲ್ಲ. ಜಸ್ಟ್ ನಾವೇನೇನು ತಿನ್ನಬೇಕು ಅದನ್ನ ತಿನ್ಕೊಂಡು ಬಂದುಬಿಟ್ವಿ, ಐಸ್ ಕ್ರೀಮ್ ತಿನ್ನೋಕ್ಕಾಗಲೇ ಇಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಬಿರಿಯಾನಿ. ಬಿರಿಯಾನಿ ಆ್ಯಕ್ಚುಲಿ ನಮ್ಮ ಮನೇಲಿ ಕೆಲವರುಗಳಿಗೆಲ್ಲ ಬಿರಿಯಾನಿ ಬೇಡ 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 ಅಂತಾರೆ. ಬಟ್ ಬಿರಿಯಾನಿ ತುಂಬಾ ಇಷ್ಟಪಡೋದು ಅಂತಂದರೆ ನಮ್ಮ ಮನೇಲಿ ನಾನು ಸಂತೋಷ್ ಇಷ್ಟಪಡ್ತೀವಿ. ನನ್ನ ತಂಗಿ ಸ್ವಲ್ಪ ಡಯಟಲ್ಲಿರೋದ್ರಿಂದ ಕರೇಲಿ ಎಂದು ಫ್ರೈ ತರಿಸ್ಕೊಂಡು ತಿಂತಾಯಿದ್ಲು. ಇದೆಲ್ಲದರ ಮಧ್ಯೆ ಮಧ್ಯೆ ಒಂದು ಪಿಕ್ಸ್ಗಳನ್ನು ತೆಗೆಸ್ಕೊಳ್ತಾ ಇದ್ವಿ. ಬರ್ಡೇ ಗರ್ಲ್ ಜೊತೆ ಒಂದು ಪಿಕ್ ನಾನು. ಸೊ ಎಲ್ಲೇ ಹೋದರೂ ಹೇಗೆ ಹೋದರೂ ಒಂದು ಪಿಕ್ ಅಂತ ನಮ್ಮ ಅಜ್ಜಿ ಜೊತೆ, ನನ್ನ ಫ್ಯಾಮಿಲಿ ಜೊತೆ ಇದ್ದೇ ಇರುತ್ತೆ. It's a mandatory. So ನೋಡ್ತಾ ಇರ್ಬೋದು ಎಲ್ಲರೂ ಹೇಗೆ ಪಿಕ್ಸ್ಗಳನ್ನ ತೆಗೆಸ್ಕೊಳ್ತಾ ಇದ್ದೀವಿ ಅಂತ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಮ್ಮ ಫ್ಯಾಮಿಲಿಗೆ ಅಂತ ಟೈಮ್ ಇಡಲೇಬೇಕಾಗತ್ತೆ. ಆ್ಯಂಡ್ ಜೊತೆಗೆ ಟೈಮ್ ನಾವು ಅವ್ರಿಗೆ ಅಂತ ಕೊಟ್ಟಾಗ ಆ ಒಂದು ಖುಷಿ ನಮ್ಗೆ ಎಷ್ಟಿರುತ್ತೆ ಅಂತ ಒಂದ್ಸಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. If at all ಯಾರನ್ನ ತುಂಬ ಬ್ಯುಸಿ ಇದ್ದರೆ, ನಿಮ್ಮ ಸ್ಕೆಡ್ಯೂಲ್ಸು ಫ್ಯಾಮ್ಲಿಗೆ ಇಲ್ಲವೇ ಇಲ್ಲಪ್ಪ, ನಾವು ಬರೀ ಕೆಲಸ ಕೆಲಸ ಅಂತಿದ್ರೆ ಒಂದ್ಸಲಿ ಫ್ಯಾಮ್ಲಿಗೆ ಅಂತ ಟ್ರೈ ಮಾಡಿ ನೋಡಿ ದಿನ ಕೊಟ್ಟು, ಆಗ ನಿಮಗೆ ಖುಷಿ ಆಗುತ್ತೆ. ಸೊ ಇದೆಲ್ಲವನ್ನ ಮುಗಿಸ್ಕೊಂಡು ನಾವು ಹಾಗೆ ಸ್ವಲ್ಪ ಮುಂದಕ್ಕೆ ನಡ್ಕೊಂಡು ಬಂದ್ವಿ. ಕಾರಲ್ಲಿ ಜನ ಜಾಸ್ತಿ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ವಾಕ್ ಮಾಡೋಣ, ಊಟ ಆಗಿತ್ತಲ್ಲ ಅಂತಂದ್ಬಿಟ್ಟು ಸೊ ನ್ಯಾಚುರಲ್ಸ್ಗೆ ಬಂದ್ವಿ. ಸೊ ನ್ಯಾಚುರಲ್ಸಲ್ಲಿ ನಾವಿನ್ನೂ ಒಳಗೆ ಹೋಗೋ ಅಷ್ಟೇ ಇಲ್ಲ, ಚಿಂತ್ಯ ಫುಲ್ ಎಂಟ್ರಿ ಕೊಟ್ಬಿಟ್ಟ ಅವನು. ಎಂಟ್ರಿ ಕೊಟ್ಟು ಎಲ್ಲೆಲ್ಲಿ ಜಾಗ ಇದೆ ಏನೇನಿದೆ ಎಲ್ಲ ನೋಡಿಕೊಂಡು ಬಂದ್ಬಿಟ್ಟ ಅವನು. ಸೊ ಹಾಗಾಗಿ ಇಲ್ಲಿ ನಾನು ಟ್ರೈ ಮಾಡಿದ್ದು ಅಂತಂದರೆ, ನಾನು ಎಲ್ಲೇ ಹೋದರೂ ಕೂಡ ಒಂದು ಪರ್ಟಿಕ್ಯುಲರ್ ಐಸ್ ಕ್ರೀಮ್ಗಳನ್ನ ತಿನ್ನೋದು ನಾನು. ಸೊ ಇಲ್ಲಿ ನ್ಯಾಚುರಲ್ಸಲ್ಲಿ ಒಂದು ಕೋಕೋನಟ್ ಚೆನ್ನಾಗಿರುತ್ತೆ, ಅದು ಬಿಟ್ಟರೆ ಡ್ರೈ ಫ್ರೂಟ್ಸ್ ಚೆನ್ನಾಗಿರುತ್ತೆ. ಸೊ ಹೀಗೆ ಎಲ್ಲರೂ ಕೂಡ ಅವ್ರವ್ರವ್ರ ಟೇಸ್ಟ್ಗಳೇನೇನಿದೆ ಅದನ್ನು ಅವರು ತಿನ್ಕೊಳ್ತಾಯಿದ್ರು. It was already 10:45, 11 ಆಗಿತ್ತು. ಸೊ ಎಲ್ರಿಗೂ ಕೂಡ ಸ್ವಲ್ಪ ಬೇಗನೆ ಮನೆಗೆ ಹೊಟ್ಟೋಗೋಣ ಅನ್ನೋ ಒಂದು ಅರ್ಜೆಂಟ್ ಇತ್ತು. Because ಮಕ್ಕಳು, ಅಜ್ಜಿ, ಸೊ ಎಲ್ಲರೂ ಅವ್ರಿಗೂ ಕಷ್ಟ ಆಗಬಾರ್ದು ದೊಡ್ಡೋರ್ಗೂ ಅಂತ. ಸೊ ನಮ್ಮ ಬರ್ಡೇ ಗರ್ಲ್ ಪರ್ಪಲ್ ಕಲರ್ ಸ್ಯಾರಿಯಲ್ಲಿ ನೋಡ್ತಾ ಇರ್ಬೋದು ನಮ್ಮ ಅಜ್ಜಿನ. ಸೊ ಆ್ಯಕ್ಚುಲಿ ನಾವು ಅಜ್ಜಿ ಬರ್ಡೇ ಮಾಡ್ಕೊಳ್ಳೋದಿಲ್ಲ, ಕೇಕ್ ಕಟ್ ಮಾಡಲ್ಲ, ಅದು ಇದು ಏನು ಮಾಡ್ಕೊಳ್ಳೋದಿಲ್ಲ. ಬಟ್ ಸ್ಟಿಲ್ ನಮ್ಗೆ ಅವೆಲ್ಲ ಮಾಡೋದಕ್ಕೆ ಇಷ್ಟ. ಕೇಕ್ ಕಟ್ಟು ಮಾಡಲಿಲ್ಲ ಆ್ಯಕ್ಚುಲಿ, ಬೇಡ ಅಂತ ಅಂದಿದ್ದರಿಂದ. ಸೊ ನೋಡ್ತಾ ಇರ್ಬೋದು, ಈಗ ನಾವು ಒಳಗೆ ಹೋಗಿ ಜಸ್ಟ್ ಐಸ್ ಕ್ರೀಮ್ನ ತಿನ್ನೋದಷ್ಟೇ. ನೋಡ್ತಾ ಇರಿ.
परिवर्तन नजर आया है, एक टीम ने ज्यादा स्पिनर्स पिक किए हैं और दूसरी टीम ने सिर्फ एक क्वालिटी स्पिनर पिक किया और एक बैटिंग ऑलराउंडर पिक किया।
ಕುಡಿ.
ಇದೆ ತಗೋ.
उसका बहुत सा फर्क तो गिरता ही है, इसमें कोई शक नहीं है।
ನೀನು ಯಾವ ತಗೋ?
कंडीशंस को भी अच्छी तरीके से पता है, टीम का मैचअप भी अच्छी देखते हैं।
ವೆನಿಲಾ. ಪಿಸ್ತಾ
अगर आप गेंदबाजी का सोच रहे हो या कैसे माहौल बनाना है,
ಆಮೇಲೆ ಮತ್ತೆ ಇನ್ಯಾರಿಗೆ? ಹಲೋ, ನಿಮಗೆಲ್ಲ ಏನೇನು ಬೇಕು ಹೇಳಿ.
मैच जीतने का
ಕೊಡಿ.
दिखाएंगे इसी तरीके से आपको
Mixed dry fruits ice cream.
वहां पर इंजर्ड हो गए।
Mango ಇದೆಯಾ? ಹಾಂ, ಮ್ಯಾಂಗೋ ಒಂದು ಕೊಡು.
करण ओपन करने के लिए आए,
Sugar free
नजर आ रहा है वहां पर।
Actually diabetes
ಅಮ್ಮ, ನಂಗೆ ಡೆತ್ ಬೈ ಚಾಕ್ಲೇಟ್ ಬೇಕು. Death by chocolate ice cream.
ಬೇರೆ ಎಲ್ಲ ತಿನ್ನಿ, ಯಾವಾಗಲೂ ಡೆತ್ ಬೈ ಚಾಕ್ಲೇಟ್ ಯಾಕೆ ತಿಂತೀಯ? ಮೊನ್ನೆ ಎಲ್ಲ ಡೆತ್ ಬೈ ಚಾಕ್ಲೇಟ್.
ಚಾಕ್ಲೇಟ್.
ಆಯ್ತು, ಚೆನ್ನಾಗಿದೆ Ajji. ನಿಂಗೆ ಯಾವುದು? ಏನದು?
ಹೌದಾ?
Thank you.
Vanilla.
ನಾನು ಡ್ರೈ ಫ್ರೂಟ್ಸ್ ಗಡ್ಬಡ್ ಆಗೋದಕ್ಕೆ ಲೇಟ್ ಆಗುತ್ತೆ ಅಂದರು, ಅದಕ್ಕೆ ಬೇಡ. ಇಲ್ಲಮ್ಮ, ಲೇಟ್ ಆಗತ್ತಂತೆ, ಗಡ್ಬಡ್ ಆಗಲ್ಲ. Dry fruits ನಂದ್ರಲ್ಲಿ ತಿನ್ರಿ, ನಂದ್ರಲ್ಲಿ ತಗೊಳ್ರಿ. ನಾನು ಅದಕ್ಕೆ ಪಾರ್ಸಲ್ದು ತೊಗೊಳ್ತಾ ಇದ್ದೀನಿ, ಹಾಗೆ ತೊಗೊಂಡು ಹಾಗೆ ಹೊರ್ಟೋಗ್ಬಿಡ್ಬೋದು.
ಇವತ್ತು ದರ್ಜೆ ಬರ್ತದೆ ಇನ್ನೊಂದು ಕಣ್ಗೆಲ್ಲ ಬೀಳ್ತಾ ಇದೆ.
ನಿಂದು.
ಏ, ಕಣ್ ಬೀಳ್ತಾ ಇದೆ.
ಬಾಮ್ಮ ನಾಳೆ.
ಅಜ್ಜಿಗೆ ಬಾಯ್ ಹೇಳ್ಬಿಡು.
ಬಾಯ್ ಅಚ್ಚು ಮುಚ್ಚು ಸಂತೋಷ್.
ಕಣ್ಗೆಲ್ಲ ಬೀಳ್ತಿದೆ.
ಹ್ಞೂ, ಬಾಯ್ Ajji.
ಮತ್ತೆ ಬೀಳ್ತದೆ.
ಸೊ ಮುಂಚೆ ಎಲ್ಲ ತುಪ್ಪ, ಬೆಣ್ಣೆ ಇವೆಲ್ಲವನ್ನ ಮನೇಲಿ ಮಾಡ್ಕೊಳ್ತಾಯಿದ್ರು. ಆದರೆ ಈಗ ಟೈಮ್ ಎಲ್ಲಿದೆ ಯಾರಿಗೆ ಅಲ್ವಾ? ಸೊ ಹಾಗಾಗಿ ನಾವೆಲ್ಲ ಹೊರಗಡೆ ತೊಗೊಳ್ತೀವಿ. ಆದರೆ ನಮ್ಮ ಮನೇಲಿ ಅಮ್ಮಂದರು, ಅಜ್ಜಿರು ಅಂತ ಇರ್ತಾರಲ್ವ, ಅವ್ರು ಈಗಲೂ ಕೂಡ ಬೆಣ್ಣೆ, ತುಪ್ಪ ಇದೆಲ್ಲ ಮನೆಯಿಂದ ಮಾಡ್ತಾರೆ. ನೋಡ್ತಾ ಇರ್ಬೋದು, ಅಮ್ಮ ಪ್ರತಿನಿತ್ಯ ಬೆಣ್ಣೆನ ಏನಂತಾರೆ ಕೆನೆನ ಕೂಡಿಟ್ಟು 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 ಇಷ್ಟು ದಪ್ಪದ ಬೆಣ್ಣೆನ ಮಾಡಿಬಿಟ್ಟಿದ್ರು. ಸೊ ಅಚಿಂತ್ಯನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಅವನಿಗೆ, ಕೆನೆ ಬೆಣ್ಣೆ ಇವೆಲ್ಲ ತುಂಬ ಇಷ್ಟ ಅವನಿಗೆ. ಸೊ ಹಾಗಾಗಿ ಅವನು ಅಮ್ಮ ಮಾಡಿರೋ ಬೆಣ್ಣೆನ ಒಂದಷ್ಟು ಅಲ್ಲೇ ಖಾಲಿನೇ ಮಾಡ್ತಾಯಿದ್ದ. ನಾವು ಅಮ್ಮನಿಗೆ ಹೇಳ್ತಿದ್ದೆ ಎತ್ತಿಟ್ಬಿಡು, ಇಲ್ಲ ತಿಂತಾನೆ ಅಂತ. ಅವನಿಗೆ ಬೆಣ್ಣೆ ಕೆನೆ ಎಲ್ಲ ಸ್ವಲ್ಪ ಇಷ್ಟ, ಜಾಸ್ತಿನೇ ಇಷ್ಟ ಅವನಿಗೆ. ಸೊ ಹಾಗಾಗಿರೋದ್ರಿಂದ ಅಲ್ಲೇ ಒಂದಷ್ಟಷ್ಟು ಬೆರಳಲ್ಲಿ ಹಿಂಗೆ ಹಿಂಗೆ ಅಂದ್ಕೊಂಡು ಅಂದ್ಕೊಂಡೇ ತಿಂತಾ ಇದ್ದ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ನೋಡೋಕ್ಕೇ ಒಂಥರ. ಇದನ್ನು ನಾವು ರೊಟ್ಟಿಗೆ ಹಾಕ್ಕೊಂಡು ಈಗಲೇ ರೊಟ್ಟಿ ಮಾಡ್ಕೊಂಡು ರೊಟ್ಟಿಗೆ ಹಾಕ್ಕೊಂಡು ತಿನ್ನೋಣ ಅನ್ನೋಷ್ಟು ಖುಷಿ ಆಗುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಯಲ್ಲಿ ಬೆಳಗ್ಗಿನ ಕೆಲಸಗಳು ತುಂಬಾ ಇರುತ್ತೆ. ಸಂತೋಷ ಏನು ಅಂತಂದರೆ ವೀಕೆಂಡ್ ಅಂತ ನಾವು ಶೇರ್ ಮಾಡ್ಕೊಂಡ್ಬಿಡ್ತೀವಿ ಕೆಲಸಗಳನ್ನು. ಸೊ ಅವ್ರು ಇವತ್ತು ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ರು, ನಾನಿವತ್ತು ಮಕ್ಕಳಿಗೆ ಮಿಲ್ಕ್ ಪೌಡರ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಾನು ಮಾಡೋ ಮಿಲ್ಕ್ ಪೌಡರು ನನ್ನ ಮಕ್ಕಳಿಗೆ ಇಬ್ಬರಿಗೂ ಕೂಡ ತುಂಬ ಇಷ್ಟ. ಒಂದ್ಸಲ ಜಸ್ಟ್ ಟ್ರೈ ಮಾಡಿದೆ, ನೋಡೋಣ ನಾನು ಮಾಡೋದು ಇಷ್ಟ ಆಗುತ್ತಾ ಇಲ್ವಾ ಅಂತ. ಅವ್ರಿಗೆ ಅವರು
ಟೈ ಆಗ್ತಾ ಇಲ್ಲ.
ಏನು ಮಾಡ್ತಾ ಇದೀಯಾ?
ತುಂಬಾ ಇಷ್ಟಪಟ್ಬಿಟ್ರು. ಅದಕ್ಕೆ ನಾನು
ಹಾಲೇನು ಕುಡಿ.
ಹಾಲಿನ ಪುಡಿ ಮಿಲ್ಕ್ ಪೌಡರ್ ಮಾಡ್ತಾ ಇದ್ದೀರಾ?
ಸಂತೋಷ್ ಹೇಳಿದೆ, ಸೊ ಯಾವಾಗ ಯಾವಾಗ ನಂಗೆ ಟೈಮ್ ಆಗುತ್ತೋ ಫ್ರೆಶ್ ಆಗಿ ಸ್ವಲ್ಪ ಸ್ವಲ್ಪ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ.
ನಿಂಗೆ ಇಷ್ಟನಾ?
ಸೊ ಹಾಗಾಗಿ ಮನೇಲಿ ಒಂದಷ್ಟು ಕೆಲಸಗಳನ್ನು ನಾನು ಮುಗಿಸಿದ್ದೆ, ಒಂದಷ್ಟು ಕೆಲಸಗಳನ್ನು ಅವ್ರು ಮಾಡಿಬಿಟ್ಟು ಆಫೀಸ್ಗೆ ಹೋಗ್ತಾರೆ.
ಮನೆ ಮುಂದೆ ಹೋಗು.
ಸೊ ನೋಡಿ, ಅವ್ರು ಅವ್ರ ಕೆಲಸಗಳನ್ನು ಮಾಡ್ಕೋತಾ ಇರ್ತಾರೆ, ನಾನಿಲ್ಲಿ ನನ್ನ ಕೆಲಸಗಳನ್ನು ಮಾಡ್ತಾರೆ. ಸೊ ಮನೇಲಿ ಬರೋ ಹೆಲ್ಪರ್ ಏನಿರ್ತಾರೆ ಅವ್ರ ಕೆಲಸ ಮುಗಿಸ್ಕೊಂಡು ಅವ್ರು ಹೋಗಿರ್ತಾರೆ. ಸೊ ನಾನು ಈ ಒಂದು ಮಿಲ್ಕ್ ಪೌಡರ್ ಹೇಗೆ ಮಾಡೋದು ಅನ್ನೋದನ್ನು ನನ್ನ ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಬಹುಶಃ ನೀವೇನಾದರೂ ನನ್ನ ಶಾರ್ಟ್ಸ್ ನೋಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ನೋಡಿ, ನಿಮ್ಮ ಮಕ್ಕಳಿಗೂ ಕೂಡ ಈ ರೀತಿ ಮಾಡಿಕೊಡಿ.
ಇದೆಲ್ಲ
ತುಂಬಾ ಹೆಲ್ದಿ ಆ್ಯಂಡ್ ತುಂಬಾ ಟೇಸ್ಟಿ ಇರುತ್ತೆ.
ಬಿಟ್ಟಿ ಹನುಮಂತ ಹನುಮಂತ ಹನುಮಂತ
ಮಕ್ಕಳು ಯಾರು ಹಾಲು ಕುಡಿಯಲ್ಲ ಅಂತ ಹಠ ಮಾಡ್ತಾರೋ ಸೊ ಅವರು ಕೂಡ ಇದನ್ನು ಕುಡಿಯೋದಕ್ಕೆ ಇಷ್ಟಪಡ್ತಾರೆ ಆ್ಯಂಡ್ ಕೇಳಿ ಕೂಡ ಕುಡಿತಾರೆ ಇದನ್ನು.
ಹನುಮಂತ ಹನುಮಂತ.
ಸೊ ಒಂದ್ಸಲಿ ನೀವು ಕೂಡ ಟ್ರೈ ಮಾಡ್ಬೋದು. ಇದೆಲ್ಲ ಏನಂತಾರೆ ಪ್ರೊಸೀಜರ್ ಒಂದು 15 to 20 minutes ಅಷ್ಟೇ.
ಇನ್ನೊಂದು ಬೇರೆ
ಸೊ ಈಗ ಚಿಂತನಿಗೆ ರಜಾ ಇರೋದ್ರಿಂದ ಅವನನ್ನು ಎಲ್ಲದಕ್ಕೂ ಇನ್ವಾಲ್ವ್ ಮಾಡಿಕೊಂಡು ಕೆಲಸ ಮಾಡಿಸ್ತಾ ಇರ್ತೀನಿ.
ಬಿಡು,
ಸೊ that ಅವ್ನು ಸ್ವಲ್ಪ ಬ್ಯುಸಿ ಇದ್ದರೆ ನನಗೆ ಸ್ವಲ್ಪ ಕಷ್ಟ ಕಡಿಮೆ ಆಗುತ್ತೆ ಅಂತ. ಸೊ ಈಗ ಮಿಲ್ಕ್ ಪೌಡರ್ ರೆಡಿ ಆಗಿದೆ.
ಮಾಡಬಾರ್ದು.
ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಚೆಲ್ಲುತ್ತೆ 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 ಚೆಲ್ಲುತ್ತೆ.
ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೂ ಕೂಡ ಯಾಕೋ ಗೊತ್ತಿಲ್ಲ ಕೆಲವೊಮ್ಮೆ
ನೀನು ಹೆಂಗಂದ್ರೆ ಹೆಂಗೆ ಮಾಡ್ತೀನಿ, ನಿಧಾನಕ್ಕೆ ಹಿಂಗೆ ಮಾಡಬೇಕು.
ನಿಧಾನಕ್ಕೆ ಮಾಡ್ತೀನಿ.
ಲೈಕ್ ಹಾಕೋದಕ್ಕೆ ಹಿಂಜರಿತಾರೆ ಅಥವಾ ಸಬ್ಸ್ಕ್ರೈಬ್ ಮಾಡಿಕೊಂಡವರು ಬ್ಯಾಕ್ ಹೋಗ್ತಾರೆ.
ಚೆಲ್ಲಿದ್ರೆ ಬೀಳುತ್ತವದೆಗಳು.
ಸೊ ದಯವಿಟ್ಟು ಈ ಥರ ಮಾಡಬೇಡಿ, ಯಾಕಂತಂದರೆ ಸಾಕಷ್ಟು ಕಷ್ಟಪಟ್ಟು ನಾವು ವ್ಲಾಗ್ಸ್ಗಳನ್ನು ಮಾಡ್ತೀವಿ, ಶಾರ್ಟ್ಸ್ಗಳನ್ನು ಮಾಡ್ತಾಯಿದ್ದೀನಿ. ಸೊ ಹೋಪ್ ನಿಮ್ಮೆಲ್ರಿಗೂ ಅರ್ಥ ಆಗತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನೀವು ಕೂಡ ಈ ಒಂದು ಮಿಲ್ಕ್ ಪೌಡರ್ನ ಟ್ರೈ ಮಾಡಬಹುದು, ಸ್ಪೆಷಲಿ ಮಕ್ಕಳ ಒಂದು ಹೆಲ್ತ್ಗೋಸ್ಕರ.
ಬೇಡ ಬೇಡ, ನಾನು ಹಾಕ್ತೀನಿ ಅದ್ರಲ್ಲಿಡು.
ಸೊ ಅವರು ಸ್ಟ್ರಾಂಗ್ ಆಗಬೇಕು ಆ್ಯಂಡ್ ಜೊತೆಗೆ ಸ್ವಲ್ಪ ವೆಯ್ಟ್ ಗೇನ್ ಆಗಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ.
ಬೇಡ
ಸೊ ಇದರ ರೆಸಿಪಿ ಏನೇನಿದೆ, ಇದು ಹೇಗೆ ಮಾಡೋದು, ಇದರ ಇಂಗ್ರೀಡಿಯೆಂಟ್ಸ್ ಏನು, ಇದೆಲ್ಲವನ್ನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಸಾನಿಟ್ಟಿರ ಸಪಾನಕ ಸೆತ್ತು ರಚಿನಿ ಇದು
ಸೊ ನೋಡಿ, ಇಷ್ಟ ಆಗುತ್ತೆ ನಿಮಗೆ.
right I done
ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಮಾಡಿ. ಇಷ್ಟ ಆದಮೇಲೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.
right.
Thank you so much. So ನೀವು ಕೂಡ ನನ್ನ ವ್ಲಾಗ್ನ ತಪ್ಪದೇ ನೋಡ್ತಾ ಇರಿ. Love you all, take care, bye bye. ಮತ್ತೊಂದು ವಿಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Until then, love you all.
ಬೇಡ, ಚೆಲ್ಲುತ್ತೆ ನೋಡಿ, ಎಲ್ಲ ಚೆಲ್ತಾ ಇದೆ ಕೆಳಗೆ.